Welcome to V K all in one channel. ನೋಡಿರಿ, ಮೈಸೂರೊಳಗೆ ಮೈಸೂರು ಸಂತೆ ಅಂತ ಸ್ಟಾರ್ಟ್ ಆಗಿತ್ತು ಮಹಾರಾಜ ಕಾಲೇಜ್ ಗ್ರೌಂಡಿನ್ಯಾಗ. ನೋಡಬೇಕು ಅಂತ ಹೊಂಟಿದ್ವಿ. ನಾನು, ಮಗಳು, ಮೊಮ್ಮಗ ಹೊಂಟಿವಿ. ಆಟೋ ಕಾಯ್ತಾ ಇದ್ವಿ, ಆಟೋದಾಗ ಹೊಂಟಿವಿ. ನೋಡಿ ಬರೋನು, ರಜಾ ಇತ್ತಲ್ಲ, ಹರ್ಷನ್ನು ಕರ್ಕೊಂಡೋಗಿ ಬಂದ್ರೆ ಖುಷಿ ಆಗ್ತತಿ. ಡೈಲಿ ಸ್ಕೂಲಿಗೆ ಹೋಗಿ ಬರ್ತಾನೆ, ಆಟ ಆಡ್ತಾನೆ, ಎಲ್ಲೂ ಕರ್ಕೊಂಡೋಗಿರಲಿಲ್ಲ. ನಾವು ಒಂದು ರೌಂಡ್ ಹೋಗಿ ಬರೋಣ ಅಂತ ರೆಡಿಯಾಗಿ ಆಟೋ ಕಾಯತ್ತೀವಿ ನೋಡ್ರಿ. ನಾ ವಿಡಿಯೋ ಮಾಡ್ತೇನೆ ನಾ ವಿಡಿಯೋ ಮಾಡ್ತೇನೆ ಅಂತ ಮೊಬೈಲ್ ಇಸ್ಕೊಂಡು ನೋಡ್ರಿ, ಪಕ್ಕಕ್ಕೆ ಕುರಿ ಆಡು ಕಟ್ಟಿದ್ರು, ಅದನ್ನೆಲ್ಲ ವಿಡಿಯೋ ಮಾಡ್ಯಾನ. ಅದನ್ನು ನೋಡೋದು ಮುಟ್ಟೋದು ಮಾಡಿ ವಿಡಿಯೋ ಮಾಡ್ಕೊಂಡಾನು. ಪ್ರಾಣಿ ಅಂದ್ರೆ ಭಾರಿ ಇಷ್ಟ ಅವಂಗ. ಬೆಕ್ಕು, ನಾಯಿ, ಆಡು, ಕುರಿ, ಆಕಳ ಏನಾರ ಇರಲಿ ಅವು ಭಾಳ ಇಷ್ಟ. ಆಟೋ ಬರೋವರೆಗೆ ಈ ವಿಡಿಯೋ ಮಾಡ್ಕೋತ ನಿಂತಾನ. ಹಿಂಗೆ ಸೇಲ್ ಇದ್ದಲ್ಲಿ ಹೋಗ್ತಾ ಇರ್ತೀವಿ. ಯಾಕಂದ್ರೆ ಕೆಲವೊಂದು ನಮ್ಗೆ ಬೇಕು ಅನ್ನೋಂಥವು ಎಲ್ಲೂ ಸಿಗಲ್ಲ. ಇಂಥ ಸೇಲ್ ಇರ್ತಾವಲ್ಲ, ಸೇಲ್ನ್ಯಾಗ ನಮಗೆ ಏನೆಲ್ಲ ಸಿಗ್ತಾವೆ ಇಲ್ಲಿ ಬೇಕು ಅನ್ನೋಂಥವು ಎಲ್ಲವೂ ಸಿಗ್ತಿರ್ತಾವೆ. ಹೀಗಾಗಿ ಒಂದು ಖುಷಿನೂ ಆತು, ಮತ್ತು ಏನಾರು ಬೇಕಂದ್ರೆ ಖರೀದಿನೂ ಆತು. ಹೋಗ್ತಾ ಇರ್ತೀವಿ. ನಮಗೆ ಖರೀದಿ ಮಾಡೋದಕ್ಕಿಂತ ಅಡ್ಡಾಡಿ ನೋಡಿ ಬರೋದ ಒಂದು ದೊಡ್ಡ ಖುಷಿ. ಹೊಂಟೀವಿ ನೋಡ್ರಿ ಆಟೋದಾಗ. ಅಕ್ಕಪಕ್ಕದೆಲ್ಲ ವಿಡಿಯೋ ಮಾಡ್ಕೋತ ಆಟೋದಾಗ ಕುಂತಾನು ಹರ್ಷ. ಎಲ್ಲದಕ್ಕೂ ನಾನು ನಾನಂತ ಮುಂದೆ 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 ಹಿರೇತನ ಭಾಳ ಒಂದು. ಅವ್ರ ಮಮ್ಮಿ ಬ್ಯೂಟಿಷಿಯನ್ ಅದಾಳ, ಆಕಿದ ಅಕಾಡೆಮಿ ತೋರಿಸಿದ್ಲು. ಹೌದು, ನಾನು ನೋಡೇನು ಪಪ್ಪ ತೋರ್ಸ್ಯಾನ ಅಂತ ಹೇಳಿದ. ಹೀಗೆ ಹೋಗ್ತಾ ಹೋಗ್ತಾ ಆ ಸೈಡ್ ಈ ಸೈಡೆಲ್ಲ ವಿಡಿಯೋ ಮಾಡ್ಕೋತ ಹೊಂಟಾನು. ಬಂತು ನೋಡ್ರಿ ಮೈಸೂರು ಸಂತೆ. ಸೇಲು ಸೇಲ್ ಸೇಲ್ ಸೇಲ್. ಇಲ್ಲಿ ಎ ಟು ಜೆಡ್ ನಮಗೆ ಬೇಕಾದಂಥ ಪ್ರತಿಯೊಂದು ಅದಾವ ನೋಡ್ರಿ. ಕಾರು, ಬೈಕು ಮಾರಕ್ಕಿಟ್ಟಾರ ನೋಡ್ರಿ. ಕಾರ್ಗಳನ್ನು ಇಟ್ಟಾರ, ಸಾಕಷ್ಟು ಬೈಕ್ ಇಟ್ಟಾರ ಮಾರಕ್ಕೆ, ಸಾಲು ಹಿಡ್ದಿಟ್ಟಾರ ಇಲ್ಲೆಲ್ಲ. ಅಲ್ಲಿ ಫೋಟೋ ತೆಗಿಸ್ಕೊಳಕ್ಕೆ ಹೋದ ಹರ್ಷು. ಗಾಡಿ ಅಂದ್ರೆ ಗಂಡು ಮಕ್ಕಳಿಗೆ ಸಿಕ್ಕಾಪಟ್ಟಿ ಹುಚ್ಚು. ಅಲ್ಲಿ ನಿಂತ್ಕೊಂಡು ಫೋಟೋ ತೆಗಿಸ್ಕೊಂಡು ನೋಡ್ರಿ ಎರಡು ಗಾಡಿ ಹತ್ರ.
ಇಲ್ಲಿ ನೋಡ್ರಿ ಆನೆ ಎಷ್ಟು ಶೃಂಗಾರವಾಗಿ ಆನೆ ನಿಂತತಿ. ಅಲ್ಲಿ ಫೋಟೋ ತಕ್ಕೊಂಡ್ವಿ. ಎಂಟ್ರೆನ್ಸ್ಗೆ ಐತಿದು. ಇಲ್ಲಿಂದ ಮುಂದೆ ಹೋಗ್ತೇವೆ ನೋಡ್ರಿ. ನಾವು ಕೂಡ ತಕ್ಕೊಂಡ್ವಿ ಆನೆ ಹತ್ರ ನಿಂತು. ಇವಾಗ ನೋಡ್ರಿ ಸ್ಟಾರ್ಟ್ ಆಯಿತು. ಇಯರಿಂಗ್ಸು, ಸರ, ಬಳೆ, ಉಂಗುರ ನಿಮಗೆ ಎಂಥವು ಬೇಕಂತವು ಅದಾವೆ ನೋಡ್ರಿ ಇಲ್ಲಿ. ಇಂಥವಿಲ್ಲ ಅನ್ನಂಗಿಲ್ಲ, ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಏನೇನು ಬೇಕು ಎ ಟು ಜೆಡ್ ಎಲ್ಲ ಸಿಗ್ತಾವೆ ನೋಡ್ರಿ ಸೇಲಿದ್ದಲ್ಲೇ. ಅಲ್ಲಿ ಸೇಲಿದ್ದಲ್ಲಿ ಯಾವಾಗಲೂ ಮಿಸ್ ಮಾಡ್ಕೋಬಾರ್ದು, ಭೇಟಿ ಆಗಬೇಕು. ನಮಗೆ ಬೇಕಾದಂಥ ಐಟಮ್ಸ್ ಎಲ್ಲ ಸಿಗ್ತಾವೆ. ಆರ್ಟಿಫಿಷಿಯಲ್ ಜ್ಯುವೆಲರ್ಸ್ ಅಂತೂ ಯಾವ್ದು ತಗೊಳ್ಳಿ ಯಾವ್ದು ಬಿಡಲಿ ಅನ್ನಂಗಿದ್ದು ನೋಡ್ರಿ. ನಮಗಂತೂ ತೊಗೊಳೋದಕ್ಕಿಂತ ನೋಡೋಕೆ ಅಡ್ಡಾಡ್ದ ಭಾಳ ಖುಷಿ ನಮಗೆ. ನೋಡ್ಯಾರ ಬರ್ಬೇಕು ನಾವು ತೊಗೊಳಿಕ್ರ. ನಾನಾ ಥರ ಗಾಡಿಗಳು ಮಕ್ಕಳಿಗೆ, ಕಾರ್ ನೋಡ್ದ ಇಟ್ಟ ಎಲ್ಲ ನೋಡ್ತಾ ನೋಡ್ತಾ ಹೋದ್ವಿ. ಇಲ್ಲಿ ನೋಡ್ರಿ ಜ್ಯುವೆಲರಿ ಅಂತೂ ಹೇಳ್ತಿರೋದು ಸಾಕಷ್ಟು ಶಾಪ್ಸ್ ಅದಾವು. ಎಂಥವು ಬೇಕಂಥವು matching, variety variety jewellery, earrings, ಸರ, ಬಳೆ. ಏನ ಅನ್ರಿ, ಸೇಲ್ ಬಂದಾಗ ಅದು ಮಿಸ್ ಮಾಡ್ಕೋಬಾರ್ದು. ಏನೆಲ್ಲ ವೆರೈಟಿ ವೆರೈಟಿ ಸೂಪರ್ ಆದಂಥ ಎಲ್ಲ ವೆರೈಟಿ ಐಟಮ್ಸ್ ಸಿಗ್ತಾವು. ಬಟ್ಟೆ ಕೂಡ ಇದ್ವು. ಜ್ಯುವೆಲರಿ ಶಾಪ್ ಸಾಕಷ್ಟು ಅದಾವು, ಬಟ್ಟೆ ಶಾಪ್ ಅದಾವು. ನಿಮಗೆ ಡ್ರೆಸ್ಸು, ಸಾರಿ, ಬ್ಲೌಸ್ ರೆಡಿ ಏನೆಲ್ಲ ಅದಾವೆ ನೋಡ್ರಿ, ಪ್ರತಿಯೊಂದು ಅದಾವೆ.
ಒಂದು ಕಡೆ ಇದ್ದಂಗೆ ಇನ್ನೊಂದು ಕಡೆ ಇಲ್ಲ ನೋಡ್ರಿ. ಒಂದೊಂದು ಶಾಪ್ನಾಗ ಒಂದೊಂದು ಥರ ಅದಾವೆ. ಭಾಳ ವೆರೈಟಿ ವೆರೈಟಿ ಅದಾವೆ.
ಮೇಡಮ್ ಆಕಿ ಕೇಳಾಕತ್ತಿದ್ದ ಅವ್ರು. ಸರ್ ಸರ್ ಕೇಳಲ್ಲ, ಆಕಿ ರಿಪೋರ್ಟ್ ಸರ್ ಅಂತ. ಯಾಕೆ ಪ್ರತಿಯೊಂದು ಹ್ಯಾಂಡ್ ಓವರ್ ಆಗ್ತದಲ್ಲ, ಮತ್ತು ನಾನು
ವೆರೈಟಿ ವೆರೈಟಿ ಉಪ್ಪಿನಕಾಯಿ, ನೆಲ್ಲಿಕಾಯಿ ಜ್ಯೂಸು, ಅನಂತರ ಚಾಕ್ಲೇಟ್ಸು, ಪೆಪರ್ಮಿಂಟ್ಸು ಏನೆಲ್ಲ ಅದಾವೆ ನೋಡ್ರಿ.
ಸರು ಅವ ಹಂಗೆಲ್ಲ ಕೊಡಲ್ಲ, ಎನ್ ಒ ಸಿ ಅಲ್ಲಿ. ಅಂದ್ರೆ ಅಕ್ಕಿನ ಅಲ್ಲ, ಈಗ ಅಲ್ಲಿ ಇದ್ರದ್ದು ಸೆಟಲ್ಮೆಂಟ್ ಅಲ್ಲಿ ಪಂಚಾಯತ್ ಕಡೆ ಸೈನ್ ಮಾಡ್ಸೈತಿ.
ಎರಡು ಮೂರು ರೌಂಡ್ ಸುತ್ತಿ ಸುತ್ತಿ ಕಾಲು ನೋಯಿಸ್ಕೊಂಡ್ವಿ.
ಹೆಂಗೆ ಮಾಡೋದು ಅವ್ರ ಇವ್ರ ಹತ್ರ ಮಾತಾಡ್ತಾರೆ.
ಇಲ್ಲಿ ನೋಡ್ರಿ ಕೀ ಬಂಚ್ ಯಾವ ಯಾವ ಥರ ಅದಾವೆ ನೋಡ್ರಿ, ಯಾವ ನಮೂನಿ ಅದಾವೆ ಕೀ ಬಂಚ್ ಗುಚ್ಚು ಬರೋಬ್ಬರಿ ಅದಾವೆ. ಬ್ಯಾಗ್ ನೋಡ್ರಿ, ಪರ್ಸು ಬ್ಯಾಗು ಏನು ಚೆನ್ನಾಗದಾವು, ಸ್ಮೂತ್ ಬ್ಯಾಗ್ ಅದಾವು, ವೆರೈಟಿ ವೆರೈಟಿ ಅದಾವು, ಚಿಕ್ಕ ಚಿಕ್ಕ ಪರ್ಸ್ ಅದಾವು.
ಸರಿ, ನಾನು ಇವತ್ತು ಅವ್ರ ಇವರು ಅಲ್ಲೋ ಅದು ಆ್ಯಕ್ಚುಲಿ ಎಲ್ ಕರೆಕ್ಟ್ ಎಲ್ ಕರೆಕ್ಷನ್ ಅಲ್ಲ, ಅದು ಎಲ್ಲ ಕಂಪ್ನಿ ಒಳಗೂ ಎನ್ ಒ ಸಿ ರೂಲ್ಸ್ ಐತಿ.
ಸಾಕಷ್ಟು ದುಡ್ಡು ಇಟ್ಕೊಂಡು ಹೋಗ್ಬಿಟ್ರಿ ಏನು ಬೇಕು ಏನು ಬೇಡ ನಿಮಗೆ
ಈಗ ಕೃಷ್ಣೇಗೌಡರು
ತೊಗೊಳಂಥ ಐಟಮ್ಸು ಸಾಕಷ್ಟು ಇರ್ತಾವೆ.
ಅವರು ಎನ್ ಒ ಸಿ ಕ್ಲಿಯರ್ ಮಾಡಲ್ಲ ಅಂದ್ರೆ ಅಟ್ಲೀಸ್ಟ್ ಬರ್ಸಿ ಅಂತ ಹೋದ್ರಲ್ಲ. ಇವತ್ತ ನಾನು ಫೋನ್ ಮಾಡಿ ಕೇಳ್ತೇನೆ ಅವ್ರಿಗೆ.
ಈ ಮಗಳು ಹಿಡ್ಕೊಂಡಂಥ ಬ್ಯಾಗ್ ನೋಡ್ರಿ ಏನು ಸೂಪರ್ ಆಗೈತಿ, ಸ್ಮೂತ್ ಹೂ ಇದ್ದಂಗೆ ಐತಿ. ಇಲ್ಲಿ ನೋಡ್ರಿ ಚಿಗಳಿ ಇಟ್ಟಾರ,
ಅವ್ರು ಏನು ಹೇಳ್ತಾರೆ ನೋಡ್ತಾನೆ.
ಚಾಕ್ಲೇಟು, ಪೆಪರ್ಮೆಂಟು, ಚಿಗಳಿ, ಮನೆಗೆ ಬೇಕಾದಂಥ ಸಾಮಾನುಗಳು, ಕೀ ಬಂಚು, ಮಕ್ಳಿಗೆ ಬುಕ್ಸು, ಟೇಸ್ಟ್ ನೋಡೋಕೆ ಸಹಿತ ಕೊಡ್ತಾರೆ ರೀ. ಟೇಸ್ಟ್ ನೋಡಿ ತೊಗೋಬೋದು ಇಲ್ಲೆಲ್ಲ ಇವನ್ನ. ನೋಡ್ರಿ ಜ್ಯುವೆಲರಿ ನೋಡ್ರಿ ಹಂಗೆ ನೀವು ಎಷ್ಟೆಷ್ಟು ಶಾಪ್ ಅದಾವು, ಎಷ್ಟೆಷ್ಟು ವೆರೈಟಿ ಅದಾವು. ಬ್ಯಾಗು.
ಮಾಡೋದ ಕರೆ ಆದ್ರೆ ನಾವು ಓವರಾಲ್ ಮಾಡ್ಬೇಕು.
ಬ್ಯಾಗ್ ನೋಡ್ರಿ, ಓಲ್ಡ್ is gold ಅಂತೇಳಿ ಯಾ ನಮೂನಿ ಬ್ಯಾಗ್ಸು ವೆರೈಟಿ ವೆರೈಟಿ ಇದಾವು. ಒಂದನ್ನು ಒಂದು ರಂಗ್ ಒಂದಿಲ್ಲ ನೋಡ್ರಿ, ಎಷ್ಟರ ಚಂದ ಅದಾವ ನೋಡ್ರಿ ಇವು. ನೋಡಿದ ತಕ್ಷಣ ಬಿಡಬಾರ್ದು, ತೊಗೊಳ್ಳೇಬೇಕು ಅನಿಸ್ತೈತಿ. ಈ ಬ್ಯಾಗ್ಸ್ ನೋಡ್ರಿ, ಎಷ್ಟು ಥರ ವೆರೈಟಿ ವೆರೈಟಿ ಬ್ಯಾಗ್ಸ್ ಅದಾವು, ಭಾಳ ಚೆನ್ನಾಗದಾವೆ ಬ್ಯಾಗ್ಸು. ಬಟ್ಟೆ ನೋಡ್ರಿ, ಮಕ್ಕಳು ದೊಡ್ಡವರು ಈ ಕಾಲೇಜ್ ಹುಡುಗಿಯರು ಇರ್ತಾರಲ್ಲ ಸ್ಟೂಡೆಂಟ್ಸ್, ಅವರಿಗಂತೂ ಏನು ಸೂಪರಾಗಿದಾವಂತ್ರಿ. ಭಾರಿ ಒಳ್ಳೊಳ್ಳೆ ಡ್ರೆಸ್ ಅದಾವು. ದೊಡ್ಡ ಪ್ರಮಾಣದಾಗ ಸೇಲ್ ಐತಿ. ಎರಡು ಮೂರು ರೌಂಡ್ ಹಾಕಿದ್ದ ಹಾಕಿದ್ದ ನಾವು. ಇಂಥವು ಶಾಪ್ ಎಷ್ಟು ಅದಾವ ನೋಡ್ರಿ, ಲೆಕ್ಕಿಲ್ದಷ್ಟು ಅದಾವು ಜ್ಯುವೆಲರಿವು. ಹಾಗೆ ನೋಡ್ತಾ ನೋಡ್ತಾ ರೌಂಡ್ ಹಾಕಿದ್ವಿ. ಇಲ್ಲಿ ಸರ ನೋಡ್ರಿ, ಓನ್ಲಿ ಒನ್ ಫಿಫ್ಟಿ ಅಂತ. ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ಸಿಗೆ ಕಲರ್ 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 ಅದಾವೆ ನೋಡ್ರಿ, ಭಾಳ ಸೂಪರಾಗಿ ಅದಾವೆ. ಇಲ್ಲಿ ನೋಡ್ರಿ ನೆಲ್ಲಿಕಾಯಿ ಜ್ಯೂಸು, ಬದಾಮ್ ಹಾಲು, ಏನೆಲ್ಲ ಟೇಸ್ಟ್ ನೋಡಕ್ಕೆ ಕೊಡ್ತಾರೋ, ಟೇಸ್ಟ್ ನೋಡಿ ಖರೀದಿ ಮಾಡಿರಿ ಅಂತ ಹೇಳ್ತಾರೆ. ಕೀ ಬಂಚ್ ನೋಡ್ರಿ, ಗುಚ್ಚು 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 ಅದಾವೆ, ವೆರೈಟಿ ವೆರೈಟಿ ಕೀ ಬಂಚ್ ನೋಡ್ರಿ. ಒಂದು ರೌಂಡ್ ಫುಲ್ ಆಯಿತು, ಸೆಕೆಂಡ್ ರೌಂಡು ಎರಡನೇ ಕಡೆ ಹೊಂಟಿವಿ. ಎರಡು ಸೈಡ್ ಮೂರು ಸೈಡ್ ಅದಾವೆ ಒಟ್ಟು. ಎರಡು ಸೈಡೆಲ್ಲ ಈ ಐಟಮ್ಸು, ಮೂರನೇ ಸೈಡು ವೆರೈಟಿ ವೆರೈಟಿ ಫುಡ್ಡಿಂದ ಐತಿ. ಇಲ್ಲಿ ಎರಡನೇ ಟ್ರಿಪ್ ಹೊಂಟಿವಿ ನೋಡ್ರಿ. ಈ ಸೇಲ್ ಬಂತು ಅಂದ್ರೆ ಕಣ್ಣಿಗೆ ಹಬ್ಬ ನೋಡ್ರಿ, ಖುಷಿನೋ ಖುಷಿ.
ಡಿಸೈನ್ ಪ್ಲೇಟ್ಸ್ ನೋಡ್ರಿ ಎಷ್ಟು ಚಂದ ಹೆಣದದ್ದು ಅದಾವು. ಇಲ್ಲಿ ಕೂಡ ಬಟ್ಟೆಗಳು, ಜ್ಯುವೆಲರಿ ಎಲ್ಲ ಅದಾವು. ಅಕ್ಕಪಕ್ಕ ಎರಡು ರೌಂಡ್ ಇದು, ಫುಲ್ ಎರಡು ಎರಡು ರೌಂಡ್ ಅದಾವು ಎರಡು ಕಡೆ. ಸೀರೆ ನೋಡ್ರಿ ಎಷ್ಟು ಚೆನ್ನಾಗಿ ಇಳಕಲ್ ಸಾರಿ ಇಟ್ಟಾರ, ಫ್ಯಾಷನೇಬಲ್ ಟೋಪ್ ಸೆರಗಿನ ಸಾರಿ. ನೋಡ್ರಿ ಎಷ್ಟು ರಶ್ ಐತಿ ಅಂತ ತೋರ್ಸಾತಾನೆ. ಹಿಂದೆಲ್ಲ ಜನ ಫುಲ್ ತುಂಬ್ಕೊಂಡಾರು, ಬರೋಬ್ಬರಿ ಜನ ಇದ್ದಾರು. ವಿಡಿಯೋ ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ದೆ. ಮಗಳು ಮೊಮ್ಮಗ ಏನು ಬೇಕು ನೋಡ್ತಾ ಇದ್ರು. ಇಲ್ಲಿ ನೋಡ್ರಿ ಇವ ಇಲ್ಲಿ ಆಡ್ಬೇಕಂದ ಕರ್ಕೊಂಬಂದ್ವಿ. ಇದೊಂದು ಆಟ ಆಡ್ದ, ಭಾಳ ಖುಷಿ ಅವಂಗ ಆಟ ಆಡೋದು ಅಂದ್ರೆ. ಅದ್ರಾಗ ನೀರೊಳಗೆ ಅಂದ್ರಂತೂ ಇನ್ನೂ ಖುಷಿ ಅವನಿಗೆ. ಸಣ್ಣ ಮಕ್ಳು ಆಡಂಥವು ಭಾಳ ಖುಷಿ ಆಗ್ತದೆ ಮಕ್ಕಳಿಗೆ. ಎಲ್ಲ ಅಡ್ಡಾಡಿ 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 ಸುಸ್ತಾತು, ಸಾಕಾತು, ಹೊಟ್ಟಿಗೆ ಏನಾರ ಬೇಕು ಅನ್ನಿಸ್ತು. ಆ ನಂತರ ಮುಂದಲ್ಲಿ ತಿನ್ನಕ್ಕೆ ಹೋದ್ವಿ. ಇಲ್ಲಿ ನೋಡ್ರಿ ಹಲಸಿನ ಹಣ್ಣಿನ ಮಿಲ್ಕ್ ಶೇಕ್ ಇತ್ತು, ಅದನ್ನು ಟೇಸ್ಟ್ ಮಾಡಿದ್ವಿ, ಭಾಳ ಚೆನ್ನಾಗಿತ್ತು. ಆ ನಂತರ ಇಲ್ಲಿ ರೊಟ್ಟಿ ಬಾಗಲಕೋಟೆ ಜೋಳದ ರೊಟ್ಟಿ ಊಟ ಅಂತಿತ್ತು, ಜೋಳದ ರೊಟ್ಟಿ ಎಣ್ಗಾಯಿ ಬದ್ನೆಕಾಯಿ ಅಂತ. ಅಲ್ಲಿ ಬಂದ್ವಿ. ಯಾರಿಗೇನು ಬೇಕಿತ್ತು ಎಲ್ಲ ಐತಿ. ಸೇವ್ ಪುರಿ, ಪಾನಿಪುರಿ, ದೋಸೆ, ಬೆಣ್ಣೆ ದೋಸೆ, ಮಸಾಲೆ ದೋಸೆ, ನೂಡಲ್ಸು, ಪುಳಿಯೋಗರೆ, ಏ ಟು ಜೆಡ್ ಏನೆಲ್ಲ ಯಾರಿಗೆ ಮಿರ್ಚಿ, ಬಜ್ಜಿ, ಮಂಡಕ್ಕಿ ಎಲ್ಲ ಇತ್ತು. ನಮಗೆ ರೊಟ್ಟಿ ಬೇಕಾಗಿತ್ತು, ನಾವು ರೊಟ್ಟಿ ಕಡೆ ಬಂದ್ವಿ ನೋಡ್ರಿ. ನಾವು ಉತ್ತರ ಕರ್ನಾಟಕದವರೆಲ್ಲ, ನಮಗೆ ರೊಟ್ಟಿ ಬೇಕು ನೋಡ್ರಿ. ಬಾಗಲಕೋಟೆ ಜೋಳದ ರೊಟ್ಟಿ, ಬದ್ನಿಕಾಯಿ, ಎಣ್ಣೆಗಾಯಿ ಎಣ್ಣೆಗಾಯಿ ಬದ್ನಿಕಾಯಿ ಅಂತಿತ್ತು. ಇಲ್ಲಿ ಒಂದು ಪ್ಲೇಟ್ ರೊಟ್ಟಿ ತೊಗೊಂಡ್ವಿ. ಮಗಳು ಬೆಣ್ಣೆ ದೋಸೆ ತೊಗೊಂಡ್ಲು.
ಎರಡು ಬೇರೆ ಬೇರೆ ಇಷ್ಟ.
ಇಬ್ಬರಾಗ್ಸ ಸ್ವಲ್ಪ ಮೊಮ್ಮಗ ತಿನ್ನು.
ಇದನ್ನು ತಿಂದು ಮನೆ ಕಡೆ ಸಾಗಿದ್ವಿ. ತಿಂದು ಆನಂತರ ವಾಪಸ್ ಬರೋ ಮುಂದೆ ಹರ್ಷುಗ ಒಂದು ಡ್ರೋನ್ ಕೊಡಿಸಿದ್ವಿ. ಬೇಕು ಬೇಕು ಅಂತಿದ್ದ, ತಗೊಂಡು ಅದನ್ನ ಆಟ ಆಡೋದು ತೋರಿಸ್ತೇನಂತ ನಿಮಗೆ. ಚೆನ್ನಾಗಿತ್ತು ಊಟ, ರೊಟ್ಟಿ ಊಟ. ಉತ್ತರ ಕರ್ನಾಟಕ ಕಡೆ ಇರೋ ಊಟ ಅಲ್ರಿ, ಸೂಪರಾಗಿತ್ತು, ಬಹಳ ಇಷ್ಟ ಆಯಿತು ನಮ್ಗೆ. ಎರಡು ರೊಟ್ಟಿ ತಿಂದ್ವಿ, ಹೊಟ್ಟೆ ತುಂಬಿಡ್ತು. ಇವಾಗ ಹೋಗೋ ಮುಂದನ ಇದನ್ನು ಕೇಳಿದ್ದ, ವಾಪಸ್ಸು ತಿಂದ್ಕೊಂಡು ವಾಪಸ್ ಬರೋ ಮುಂದೆ ಇದನ್ನು ಕೊಡಿಸಿದ್ವಿ ಹರ್ಷುಗ. ಭಾಳ ದಿನದ ಆಸೆ ಇತ್ತು ಅವನಿಗೆ. ನೋಡ್ರಿ, ಡ್ರೋನ್ ಮೇಲೆ ಹೆಂಗೆ ಹಾರ್ತತಿ. ಯೆಲ್ಲೋ ಕಲರಿಂದ ಬಿಟ್ಟು ತೋರಿಸಿದ್ರವರು, ಇವ ರೆಡ್ ಕಲರಿಂದ ತಗೊಂಡ. ಮನೆಗೆ ಬಂದಿಂದ ಆಡಿದ್ದ ಆಡಿದ್ದ ನೋಡ್ರಿ. ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಹರ್ಷು ಖುಷಿನ ಖುಷಿ.
ತಡಿ.
ನೋಡ್ರಿ, ಮನೆಗೆ ಬಂದ ರೆಡ್ ಕಲರಿಂದ ತಗೊಂಡು ನಾನು ಆಟ ಆಡಿದ್ದ ಆಡಿದ್ದ, ಅಷ್ಟೊಂದು ಖುಷಿ ಅವನಿಗೆ.
ತಡಿ ಒಂದು ನಿಮಿಷ.
ಸಾಕಷ್ಟು ಆಟ ಆಡಿದ ಅದನ್ನ.
ಒಂದು ನಿಮಿಷ, ಒಂದು ನಿಮಿಷ.
ನೋಡ್ರಿ, ಮರುದಿವ್ಸ ಬೆಳಗ್ಗೆ ಸ್ಕೂಲಿಗೆ ರೆಡಿ ಆದ. ಎಂಟು ಗಂಟೆಗೆ ಸ್ಕೂಲಿಗೆ ಹೋಗಬೇಕು. ಲಾಸ್ಟ್ ಹಿಂದಿ ಟೆಸ್ಟ್ ಐತೆ ಒಂದು, ರೆಡಿ ಆದ. ಬೆಳಗ್ಗೆ ಎಂಟು ಕಾಲಿಗೆ ಹೋಗಿ ಸಾಯಂಕಾಲ ನಾಲ್ಕೂವರೆಗೆ ಬರ್ತಾನೆ. ಸೆಕೆಂಡ್ ಸ್ಟ್ಯಾಂಡರ್ಡ್ ಅವನು.
ಹೊರಗೂ ಅಷ್ಟೇ ಚೂಟಿ ಅದಾನ, ಸ್ಕೂಲ್ನ್ಯಾಗೂ ಅಷ್ಟೇ ಇಂಟೆಲಿಜೆಂಟ್ ಅದಾನು, ಎಲ್ಲದ್ರಾಗೂ ಮುಂದೆ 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 ಅದಾನ ನೋಡ್ರಿ. ಒಟ್ಟು ಬಾಯ್ ಮಾಡಿ ಹೊಂಟು ನೋಡ್ರಿ ಸ್ಕೂಲ್ಗೆ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ.